ನಮಸ್ಕಾರ ಸ್ನೇಹಿತರೆ, ನಮ್ಮ ನಿಮ್ಮ ವಾಹಿನಿ ಆಹಾರಯುಗಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ. ಒಂದು ವಿಶೇಷವಾದ ಹಣ್ಣನ್ನು ಕುರಿತು, ಅದರ ಆರೋಗ್ಯ ಲಾಭಗಳನ್ನು ಕುರಿತು ಇಂದು ವಿಚಾರ ಮಾಡೋಣ. ಸ್ನೇಹಿತರೆ, ಇಲ್ಲಿಯವರೆಗೂ Ahaarayuga ವಾಹಿನಿಯನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡಿರದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕಾನ್ ಒತ್ತಿ. ಇದರಿಂದ ನಮ್ಮ ಎಲ್ಲ ಕಂಟೆಂಟುಗಳು ನಿಮಗೆ ಮಿಸ್ ಆಗದಂತೆ ಲಭ್ಯವಾಗುತ್ತದೆ. ಧನ್ಯವಾದಗಳು. ಸೀತಾಫಲ, ರಾಮಫಲ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತು. ಅದೇ ಕುಟುಂಬಕ್ಕೆ ಸೇರಿದ ಇನ್ನೊಂದು ಹಣ್ಣು ಲಕ್ಷ್ಮಣಫಲ. ಹಾರ್ಟ್ನ ಆಕಾರದ ಹಣ್ಣು ಇದರದ್ದು. ಸೀತಾಫಲವನ್ನು ಹೋಲುತ್ತದೆ. ಇದರ ರುಚಿ ಪೈನಾಪಲ್ ಹಾಗೂ ಸ್ಟ್ರಾಬೆರಿಗಳ ಮೇಳ. ಸೀತಾಫಲ ರಾಮಫಲಕ್ಕೆ ಹೋಲಿಸಿದರೆ ಸ್ವಲ್ಪ ಹುಳಿ. ಅದಕ್ಕೆ ಇದನ್ನು soursop ಎಂದು ಕರೆಯುತ್ತಾರೆ. ಅದರ ಮೇಲ್ಮೈಯಲ್ಲಿ ಮುಳ್ಳುಗಳು ಇರುವುದರಿಂದ ಪ್ರಿಕ್ಲಿ ಫ್ರೂಟ್ ಇದು. ಇದನ್ನು ಮುಳ್ಳು ರಾಮಫಲ, ಹನುಮಾನ್ ಹಣ್ಣು ಎಂದು ಕರೆಯಲಾಗುತ್ತದೆ. ವೈಜ್ಞಾನಿಕ ಹೆಸರು ಅನೋನಾ ಮುರಿಕಾಟ. ದಕ್ಷಿಣ ಮತ್ತು ಮಧ್ಯ ಅಮೆರಿಕಾದ ಮೂಲದ್ದೆಂದು, ಅಲ್ಲಿನ ಮೂಲ ನಿವಾಸಿಗಳ ಆಹಾರದ ಭಾಗವಾಗಿ, ಔಷಧವಾಗಿ ಇದು ಬಳಕೆಯಾಗುತ್ತಿತ್ತೆಂದು ಹೇಳಲಾಗುತ್ತದೆ. ಸಾಮಾನ್ಯವಾಗಿ ಆರು ಮೀಟರ್ ಎತ್ತರ ಬೆಳೆಯುವ ಮರ ಇದು. ಅಗಲವಾದ ಉದ್ದವಾದ ಎಲೆಗಳನ್ನು ಇದು ಹೊಂದಿರುತ್ತದೆ. ಬೀಜ ನೆಟ್ಟ ಮೂರು ನಾಲ್ಕು ವರ್ಷಕ್ಕೆ ಫಲ ಬಿಡುತ್ತದೆ. ವರ್ಷ ಪೂರ್ತಿ ಹಣ್ಣುಗಳನ್ನು ಬಿಡುತ್ತದೆ. ಹಣ್ಣು ಮಾತ್ರ ಅಲ್ಲದೆ ಅದರ ಎಲೆಗಳು, ಹೂವು, ಕಾಂಡ ಇವುಗಳೆಲ್ಲದಕ್ಕೂ ಔಷಧೀಯ ಗುಣಗಳಿವೆ. ಹಾಗಾದರೆ ಇದರಲ್ಲಿ ಇರುವುದಾದರೂ ಏನು, ಆಗಬಹುದಾದ ಲಾಭಗಳೇನು ತಿಳಿಯೋಣ ಬನ್ನಿ. ಪ್ರತಿ ನೂರು ಗ್ರಾಂ ಹಣ್ಣಿನಲ್ಲಿ ಇರುವ ಪೋಷಕಾಂಶಗಳನ್ನು ನೋಡುವುದಾದರೆ ಡಯಟರಿ ನಾರು ಮೂರು ಪಾಯಿಂಟ್ ಮೂರು ಗ್ರಾಂ ಇದ್ದು ದೈನಂದಿನ ಅವಶ್ಯಕತೆಯ ಶೇಕಡ ಹದಿಮೂರರಷ್ಟಿದೆ. ವಿಟಮಿನ್ಗಳನ್ನು ನೋಡುವುದಾದರೆ ವಿಟಮಿನ್ ಸಿ ಇಪ್ಪತ್ತರಿಂದ ಮೂವತ್ತು ಮಿಲಿಗ್ರಾಂ ಇದ್ದು ದೈನಂದಿನ ಅವಶ್ಯಕತೆಯ ಸುಮಾರು ಮೂವತ್ತು ಭಾಗದಷ್ಟನ್ನು ಪೂರೈಸಬಲ್ಲದು. ಹಾಗೆಯೇ vitamin B three, B one, B five, B nine, B six, B two ಉತ್ತಮ ಪ್ರಮಾಣದಲ್ಲಿದೆ. ಇತರ ವಿಟಮಿನ್ಗಳಾದ ವಿಟಮಿನ್ ಎ, ಕಾಲಿನ್ಗಳು ಇದರಲ್ಲಿವೆ. ಸಾಕಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಖನಿಜಾಂಶಗಳು ಇವೆ ಲಕ್ಷ್ಮಣ ಫಲದಲ್ಲಿ. ತಾಮ್ರ ಹೆಚ್ಚು ಇದ್ದು ದೈನಂದಿನ ಅವಶ್ಯಕತೆಯ ಶೇಕಡ ಹತ್ತರಷ್ಟಿದೆ. ಪೊಟ್ಯಾಷಿಯಂ, ಮೆಗ್ನೀಷಿಯಂ, ರಂಜಕ, ಕಬ್ಬಿಣ ಉತ್ತಮ ಪ್ರಮಾಣದಲ್ಲಿವೆ. ಕ್ಯಾಲ್ಶಿಯಂ, ಸೆಲೆನಿಯಂ, ಜಿಂಕ್ ಕೂಡ ಇದರಲ್ಲಿದೆ. ಲಕ್ಷ್ಮಣ ಫಲ ವಿಟಮಿನ್ ಸಿ ಸಮೃದ್ಧ. ದೇಹದ ರೋಗ ನಿರೋಧಕತೆ ಹೆಚ್ಚು ಆಗಲು, ದೇಹ ಕಬ್ಬಿಣ ಹೀರಿಕೊಳ್ಳುವಂತೆ ಆಗಲು ಕೊಲಾಜನ್ನ ತಯಾರಿಕೆಯಲ್ಲಿ ಇದು ಮುಖ್ಯ. ಲಕ್ಷ್ಮಣ ಫಲದಲ್ಲಿ ತಾಮ್ರದ ಪ್ರಮಾಣ ಹೆಚ್ಚು ಇದೆ. ಹೊಸ ರಕ್ತ ಕಣಗಳನ್ನು ದೇಹ ತಯಾರು ಮಾಡುವಲ್ಲಿ ಇದು ಪ್ರಮುಖ ಪಾತ್ರ ವಹಿಸುತ್ತದೆ. ಹಲವಾರು ಬಯೋ ಆಕ್ಟಿವ್ ಕಾಂಪೊನೆಂಟ್ಗಳು ಇದರಲ್ಲಿದೆ. ಅಸಿಟೋಜೆನಿನ್ಗಳು ಅಂಥ ಮುಖ್ಯವಾದ ವಸ್ತುಗಳು. ಇವುಗಳಲ್ಲಿ ಪ್ರಮುಖವಾದವು ಅನೋಮುರಿಸಿನ್ ಹಾಗೂ ಅನೋನಾಸಿನ್ಗಳು. ಇದಲ್ಲದೆ ಅಲ್ಕಲಾಯ್ಡ್ಗಳು, ಕೊರೊಕ್ಸಿಮೈನ್ ಮತ್ತು ರೆಟಿಕ್ಯುಲಿನ್ಗಳು, ಕ್ವೆರ್ಸಿಟಿನ್ನಂತಹ ಫ್ಲೇವನಾಯ್ಡ್ಗಳು ಇದರಲ್ಲಿದೆ. ಹಲವಾರು ಟರ್ಪನಾಯ್ಡ್ಗಳು, ಸ್ಯಾಪೋನಿನ್ಗಳು, ಕುಮರಿನ್, ಲ್ಯಾಕ್ಟೋನ್, ಅಂಥ್ರಕ್ವಿನೋನ್ ಗ್ಲೈಕೋಸೈಡ್, ಟ್ಯಾನಿನ್, ಫೈಟೋಸ್ಟೆರಾಲ್ಗಳು ಇದರಲ್ಲಿವೆ. ಇವುಗಳಿಗೆ ವಿಶೇಷವಾದ ಔಷಧೀಯ ಗುಣಗಳಿವೆ. ಲಕ್ಷ್ಮಣ ಫಲ ತಿನ್ನುವುದರಿಂದ ಆಗುವ ಪ್ರಮುಖ ಆರೋಗ್ಯ ಲಾಭಗಳೇನು ನೋಡೋಣ.
ಲಕ್ಷ್ಮಣಫಲ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನೈಸರ್ಗಿಕವಾಗಿ ಅನೇಕ ಆಂಟಿಆಕ್ಸಿಡೆಂಟ್ಗಳನ್ನು ಲಕ್ಷ್ಮಣಫಲ ಹೊಂದಿದೆ. ಫ್ರೀ ರಾಡಿಕಲ್ಗಳಿಂದ ಆಗಬಹುದಾದ ದುಷ್ಪರಿಣಾಮಗಳ ವಿರುದ್ಧ ಇದು ನಮಗೆ ರಕ್ಷಣೆ ನೀಡಬಲ್ಲದು. ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಹೆಚ್ಚಿಸಬಲ್ಲದು. ಲಕ್ಷ್ಮಣಫಲ ಕ್ಯಾನ್ಸರ್ನ ಅಪಾಯವನ್ನು ಕಡಿಮೆ ಮಾಡಬಲ್ಲದು. ಲಕ್ಷ್ಮಣ ಫಲದಲ್ಲಿ ಇರುವ ಅಸಿಟೋಜೆನಿನ್ಗಳು ಕ್ಯಾನ್ಸರ್ ವಿರುದ್ಧ ಪ್ರಭಾವಶಾಲಿ ಎಂದು ತಿಳಿದುಬಂದಿದೆ. ಲಕ್ಷ್ಮಣಫಲ ಮರದ ಎಲೆಗಳು ಈ ವಿಷಯದಲ್ಲಿ ಸಾಕಷ್ಟು ಪರಿಣಾಮಕಾರಿ. ಇದರ ಬಳಕೆಯು ಕ್ಯಾನ್ಸರ್ ತಡೆಗಟ್ಟುವಿಕೆ ಮತ್ತು ಚಿಕಿತ್ಸೆಯಲ್ಲಿ ಸಹಾಯ ಮಾಡುತ್ತದೆ. ಅಧ್ಯಯನದ ಪ್ರಕಾರ ಲಕ್ಷ್ಮಣಫಲ ಕರುಳು, ಸ್ತನ, ಪ್ರೊಸ್ಟ್ರೇಟ್, ಮೇದೋಜೀರಕ ಗ್ರಂಥಿಗಳಲ್ಲಿನ ಕ್ಯಾನ್ಸರ್ಗಳ ವಿರುದ್ಧ ಪ್ರಭಾವಶಾಲಿ ಎಂದು ತಿಳಿದುಬಂದಿದೆ. ಅಷ್ಟೇ ಅಲ್ಲ, ಇದರ ರಸವು ಲ್ಯುಕೇಮಿಯಾ ಕೋಶಗಳು ರೂಪುಗೊಳ್ಳುವುದನ್ನು ತಡೆಯುತ್ತದೆ. ಕೀಮೋಥೆರಪಿಗಿಂತ ಹೆಚ್ಚು ಪ್ರಭಾವಶಾಲಿ ಎಂದು ಹೇಳಲಾಗುತ್ತದೆಯಾದರೂ ನಿರ್ದಿಷ್ಟವಾಗಿ ಇದನ್ನು ಪುಷ್ಟೀಕರಿಸುವ ವೈಜ್ಞಾನಿಕ ಅಧ್ಯಯನಗಳು ಇನ್ನೂ ಹೆಚ್ಚು ನಡೆಯಬೇಕಾಗಿದೆ. ಲಕ್ಷ್ಮಣಫಲ ರಕ್ತದಲ್ಲಿನ ಸಕ್ಕರೆಯ ಪ್ರಮಾಣ ನಿಯಂತ್ರಿಸುವಲ್ಲಿ ಸಹಕಾರಿ. ಲಕ್ಷ್ಮಣ ಫಲದಲ್ಲಿ ಇರುವ ಜೀವರಾಸಾಯನಿಕಗಳು ಮೇದೋಜೀರಕ ಗ್ರಂಥಿಗಳಲ್ಲಿನ ಬೀಟಾ ಸೆಲ್ಗಳ ಮೇಲೆ ಪ್ರಭಾವ ಬೀರಿ ರಕ್ತದಲ್ಲಿನ ಸಕ್ಕರೆಯ ಪ್ರಮಾಣ ನಿಯಂತ್ರಿಸಬಲ್ಲದು. ಇದು ಡಯಾಬಿಟೀಸ್ ಇರುವವರಿಗೆ ಬಹಳ ಒಳ್ಳೆಯದು. ಲಕ್ಷ್ಮಣಫಲ ಬ್ಯಾಕ್ಟೀರಿಯಾ ವಿರೋಧಿ. ಇದರ ರಸವು ಹಲ್ಲಿನ ಕುಳಿಗಳು ಮತ್ತು ವಸಡು ರೋಗವನ್ನು ಉಂಟು ಮಾಡುವ ಬ್ಯಾಕ್ಟೀರಿಯಾಗಳನ್ನು ಒಳಗೊಂಡಂತೆ ವಿವಿಧ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುತ್ತದೆ. ಬಾಯಿ ಹುಣ್ಣುಗಳನ್ನು ಹೋಗಲಾಡಿಸಲು ಲಕ್ಷ್ಮಣಫಲ ಸಹಾಯಕ. ಈ ಹಣ್ಣಿನ ರಸವು ಕಾಲರಾ ವಿರುದ್ಧವೂ ಪರಿಣಾಮಕಾರಿಯಾಗಿದೆ. ಮೂತ್ರನಾಳದ ಸೋಂಕುಗಳ ವಿರುದ್ಧ ಲಕ್ಷ್ಮಣಫಲ ಪ್ರಭಾವಶಾಲಿ. ಇದರಲ್ಲಿರುವ ಜೀವರಾಸಾಯನಿಕಗಳು, ವಿಟಮಿನ್ ಸಿ ಮೂತ್ರದ ಆಮ್ಲೀಯತೆಯನ್ನು ಸರಿಯಾದ ಪ್ರಮಾಣದಲ್ಲಿ ಇರುವಂತೆ ಮಾಡಿ ಸೋಂಕುಗಳಿಗೆ ಕಾರಣವಾಗುವ ಬ್ಯಾಕ್ಟೀರಿಯಾಗಳನ್ನು ನಿಗ್ರಹಿಸುತ್ತದೆ. ಲಕ್ಷ್ಮಣಫಲ ಬಿ ಪಿ ಇರುವವರಿಗೆ ಒಳ್ಳೆಯದು. ಲಕ್ಷ್ಮಣಫಲ ಸೀರಂನ ಯೂರಿಕ್ ಆಮ್ಲದ ಮಟ್ಟವನ್ನು ನಿಯಂತ್ರಿಸುತ್ತದೆ. ಇದರಿಂದಾಗಿ ರಕ್ತದ ಒತ್ತಡ ಹೆಚ್ಚಾಗುವುದಿಲ್ಲ. ಲಕ್ಷ್ಮಣಫಲ ಮೂಳೆಗಳನ್ನು ಆರೋಗ್ಯಕರವಾಗಿ ಇಡಬಲ್ಲದು. ಮೂಳೆಗಳ ಆರೋಗ್ಯ ಖನಿಜಾಂಶಗಳನ್ನು ಆಧರಿಸಿದೆ. ತಾಮ್ರ, ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ಮ್ಯಾಂಗನೀಸ್ ಹಾಗೂ ಜಿಂಕ್ ಇದರಲ್ಲಿದೆ. ಜಿಂಕ್ ಮತ್ತು ತಾಮ್ರ ದೇಹ ವಿಟಮಿನ್ ಡಿ ಅನ್ನು ಹೀರಿಕೊಳ್ಳುವುದನ್ನು ಸಹ ಹೆಚ್ಚು ಮಾಡುತ್ತದೆ. ಲಕ್ಷ್ಮಣಫಲ ಉರಿಯೂತವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದು ಒಂದು ಉತ್ತಮ ನೋವು ನಿವಾರಕ. ಆರ್ಥ್ರೈಟಿಸ್ ಪರಿಹಾರಕ್ಕೆ ಒಳ್ಳೆಯದು. ರುಮ್ಯಾಟಿಸಮ್ ತಡೆಯಲು ಸಹಕಾರಿ. ಮಾಂಸಖಂಡಗಳು, ಮೂಳೆಗಳು, ಕೀಲುಗಳ ನೋವನ್ನು ನಿವಾರಿಸಲು ಇದು ಸಹಾಯ ಮಾಡುತ್ತದೆ. ಪೊಟ್ಯಾಷಿಯಂ ಹಾಗೂ ಇತರ ಖನಿಜಾಂಶಗಳು ಇರುವ ಕಾರಣ ಮಾಂಸಖಂಡಗಳನ್ನು ಶಕ್ತಿಶಾಲಿಯಾಗಿರಿಸಿ ಕ್ರ್ಯಾಂಪ್ಗಳು ಆಗದಂತೆ ನೋಡಿಕೊಳ್ಳುತ್ತದೆ. ಕ್ಯಾಲ್ಶಿಯಂ ಹಾಗೂ ರಂಜಕಗಳ ಕಾರಣದಿಂದಾಗಿ ಮೂಳೆಗಳನ್ನು ಗಟ್ಟಿಯಾಗಿ ಸುದೃಢವಾಗಿಸಿ ಅವುಗಳ ಸಾಂದ್ರತೆಯನ್ನು ಹೆಚ್ಚಿಸುವ ಮೂಲಕ ಆಸ್ಟಿಯೋಪೋರೋಸಿಸ್ ತಡೆಯುವಲ್ಲಿ ಸಹಾಯ ಮಾಡುತ್ತದೆ.
ಜೀರ್ಣಕ್ರಿಯೆಯನ್ನು ಉತ್ತಮವಾಗಿ ನಿರ್ವಹಿಸುವಲ್ಲಿ ಲಕ್ಷ್ಮಣಫಲ ಸಹಕಾರಿ. ಲಕ್ಷ್ಮಣಫಲ ಫೈಬರ್ನ ಉತ್ತಮ ಮೂಲವಾಗಿದ್ದು ಜೀರ್ಣಕ್ರಿಯೆ ಮತ್ತು ಕರುಳಿನ ಕಾರ್ಯವನ್ನು ಉತ್ತೇಜಿಸುತ್ತದೆ. ಮಲಬದ್ಧತೆಯಂತಹ ಸಮಸ್ಯೆಗಳನ್ನು ತಡೆಯಲು ಸಹಾಯ ಮಾಡುತ್ತದೆ. ಜೀರ್ಣನಾಳವನ್ನು ಶುದ್ಧೀಕರಿಸಿ ಅನವಶ್ಯಕವಾದ ಸಾಲ್ಟ್ಗಳನ್ನು ಹಾಗೂ ಟಾಕ್ಸಿನ್ಗಳನ್ನು ಹೊರದೂಡುವಲ್ಲಿ ಸಹಕಾರಿ. ಜಠರ ಹಾಗೂ ಕರುಳಿನಲ್ಲಿ ಇರುವ ಸಮಸ್ಯೆಗಳು ಹಾಗೂ ನೋವು ತಡೆಯುವಲ್ಲಿಯೂ ಇದು ಸಹಕಾರಿ. ಲಕ್ಷ್ಮಣ ಫಲಕ್ಕೆ ನ್ಯೂರೋ ಪ್ರೊಟೆಕ್ಟಿವ್ ಗುಣಗಳಿದ್ದು ನರಮಂಡಲದ ಆರೋಗ್ಯ ಕಾಪಾಡಬಲ್ಲದು. ಕೆಲವೊಂದು ನ್ಯೂರೋ ಡಿಜನರೇಟಿವ್ ಕಾಯಿಲೆಗಳ ಚಿಕಿತ್ಸೆಯಲ್ಲೂ ಲಕ್ಷ್ಮಣಫಲ ಫಲಕಾರಿ ಎಂದು ತಿಳಿದು ಬಂದಿದೆ. ಚರ್ಮಕ್ಕೆ ಲಕ್ಷ್ಮಣ ಫಲವನ್ನು ಹಚ್ಚುವುದರಿಂದ ಚರ್ಮದ ಸೋಂಕುಗಳು, ಉರಿಯೂತಗಳು ಕಡಿಮೆಯಾಗುತ್ತವೆ. ಜಂತುಹುಳುಗಳ ಬಾಧೆಯನ್ನು ತಗ್ಗಿಸಲು ಲಕ್ಷ್ಮಣ ಫಲವನ್ನು ಶತಶತಮಾನಗಳಿಂದ ಬಳಸಲಾಗುತ್ತಿದೆ. ದೇಹದಲ್ಲಿ ನೀರು ತುಂಬಿಕೊಳ್ಳುವುದನ್ನು ಲಕ್ಷ್ಮಣ ಫಲ ನಿವಾರಿಸುತ್ತದೆ. ಹಣ್ಣಿನಲ್ಲಿ ಇರುವ ಮೆಗ್ನೀಷಿಯಂ ದೇಹ ಡಿಹೈಡ್ರೇಟ್ ಆಗದಂತೆ ನೋಡಿಕೊಳ್ಳುವುದರೊಂದಿಗೆ ದೇಹದಲ್ಲಿ ಅನವಶ್ಯಕವಾಗಿ ನೀರು ತುಂಬಿಕೊಳ್ಳುವುದನ್ನು ತಡೆಯುತ್ತದೆ. ಮೂತ್ರವರ್ಧಕದಂತೆ ಕೆಲಸ ಮಾಡಿ ನೀರನ್ನು ದೇಹದಿಂದ ಹೊರದೂಡಿ ಡಿಟಾಕ್ಸ್ ಮಾಡುತ್ತದೆ. ಲಕ್ಷ್ಮಣ ಫಲ ಶಕ್ತಿಯನ್ನು ಒದಗಿಸಿ ದೇಹವನ್ನು ಸುತ್ರಾಣವಾಗಿ ಇರಿಸುತ್ತದೆ. ಎನರ್ಜಿ ಲೆವೆಲ್ ಮೇಂಟೈನ್ ಮಾಡಲು, ಶಕ್ತಿ ಸಂಚಯನ ಮಾಡಲು ಸಹಾಯ ಮಾಡುತ್ತದೆ. ನಿದ್ರೆ ಹಾಗೂ ನಿದ್ರೆಯ ಗುಣಮಟ್ಟ ಹೆಚ್ಚಿಸುವಲ್ಲಿ ಲಕ್ಷ್ಮಣ ಫಲ ಸಹಾಯಕಾರಿ. ಇದರಲ್ಲಿರುವ ಟ್ರಿಪ್ಟೋಫ್ಯಾನ್ ದೇಹ ರಿಲ್ಯಾಕ್ಸ್ ಮಾಡಲು ಸಹಕಾರಿ. ಇದನ್ನು ಒಂದು ಸೆಡೆಟಿವ್ ಆಗಿಯೂ ಬಳಸಲಾಗುತ್ತದೆ. ರಕ್ತಹೀನತೆ, ಅನಿಮಿಯಾ ಇರುವವರಿಗೆ ಒಳ್ಳೆಯದು. ರೈಬೋಫ್ಲೇವಿನ್ ಇರುವುದರಿಂದ ಅರೆತಲೆನೋವು, ಮೈಗ್ರೇನ್ ತಡೆಯಲು ಸಹಕಾರಿ. ಕೊಲೆಸ್ಟರಾಲ್ನ ಮಟ್ಟವನ್ನು ಕೂಡ ನಿರ್ವಹಿಸಲು ಲಕ್ಷ್ಮಣ ಫಲ ಉಪಯೋಗಕಾರಿ. ಲಕ್ಷ್ಮಣ ಫಲವನ್ನು ಸೇವಿಸುವುದರಿಂದ ಹೀಗೆ ಹತ್ತು ಹಲವಾರು ಆರೋಗ್ಯ ಲಾಭಗಳಿವೆ. ಲಕ್ಷ್ಮಣ ಫಲವನ್ನು ಹಾಗಾದರೆ ಸೇವಿಸುವುದು ಹೇಗೆ? ಈ ಪ್ರಶ್ನೆ ಸಹಜ. ಲಕ್ಷ್ಮಣ ಫಲ ವರ್ಷದ ಎಲ್ಲ ಕಾಲವೂ ದೊರೆಯುತ್ತದೆ. ಹಣ್ಣಿನಲ್ಲಿರುವ ಎಲ್ಲ ಪೋಷಕಾಂಶಗಳು ಸಂಪೂರ್ಣವಾಗಿ ನಮಗೆ ದೊರೆಯಬೇಕಾದರೆ ಹಣ್ಣನ್ನು ಫ್ರೆಶ್ ಆಗಿ ತಿನ್ನುವುದು ಒಳ್ಳೆಯದು. ಹಣ್ಣಿನ ಸಾರವನ್ನು ಹಾಗೆಯೇ ತಿಂದರೆ ಅದರಲ್ಲಿ ಇರುವ ನಾರಿನ ಅಂಶವೂ ಸೇರಿ ರಕ್ತದ ಸಕ್ಕರೆಯ ಪ್ರಮಾಣ ತಗ್ಗಿಸಲು ಸಹಾಯ ಮಾಡುತ್ತದೆ. ಜ್ಯೂಸು, ಸ್ಮೂದಿಗಳು ಹಾಗೂ ಶೇಕ್ ಮಾಡಿ ಹಣ್ಣನ್ನು ಬಳಸಬಹುದು. ಸಂಸ್ಕರಿಸಲ್ಪಟ್ಟ ಪದಾರ್ಥಗಳು ಮಾರುಕಟ್ಟೆಯಲ್ಲಿ ದೊರೆಯುತ್ತವೆ. ಫ್ರೀಸ್ ಡ್ರೈ ಮಾಡಲಾದ ಲಕ್ಷ್ಮಣ ಫಲದ ಪಲ್ಪ್, ಜ್ಯೂಸ್, ಪೌಡರ್, ಕ್ಯಾಪ್ಸೂಲ್ಗಳು ದೊರೆಯುತ್ತವೆ. ಲಕ್ಷ್ಮಣ ಫಲದ ಎಲೆ ಹಾಗೂ ಕಾಂಡಭಾಗದ ಪೌಡರ್ ಹಾಗೂ ಕ್ಯಾಪ್ಸೂಲುಗಳು ಮಾರುಕಟ್ಟೆಯಲ್ಲಿ ಲಭ್ಯ. ಲಕ್ಷ್ಮಣ ಫಲದಲ್ಲಿ ಇರುವ ಬೀಜಗಳಿಂದ ತೆಗೆದ ಎಣ್ಣೆಯು ಮಾರುಕಟ್ಟೆಯಲ್ಲಿ ಸಿಗುತ್ತದೆ. ಲಕ್ಷ್ಮಣ ಫಲಕ್ಕೆ ಸಾಮಾನ್ಯವಾಗಿ ಯಾವ ಸೈಡ್ ಎಫೆಕ್ಟ್ಸ್ ಇರುವುದಿಲ್ಲ. ಆದರೂ ಅತಿ ಹೆಚ್ಚು ಸೇವನೆ ಮಾಡಿದರೆ ಅದು ಮೆದುಳಿನ ಕಾರ್ಯಾಚರಣೆಯ ಮೇಲೆ ಪ್ರಭಾವ ಬೀರಬಹುದು. ಪಾರ್ಶ್ವವಾಯುವಿಗೂ ಕಾರಣವಾಗಬಹುದು. ಲಕ್ಷ್ಮಣ ಫಲದಲ್ಲಿ ಅನೋನಾಸಿನ್ ಇರುವುದರಿಂದ ಪಾರ್ಕಿನ್ಸನ್ ಕಾಯಿಲೆ ಇರುವವರು ಇದನ್ನು ಸೇವಿಸದಿರುವುದು ಸೂಕ್ತ. ಬಸುರಿ ಬಾಣಂತಿಯರು ಸೇವಿಸುವ ಮುನ್ನ ಡಾಕ್ಟರ್ ಅವರ ಸಲಹೆ ಸೂಚನೆ ಪಡೆಯುವುದು ಒಳ್ಳೆಯದು. ಸ್ನೇಹಿತರೆ, ಇಲ್ಲಿಯವರೆಗೂ ನಮ್ಮ ವಾಹಿನಿ ಆಹಾರ ಯುಗದಲ್ಲಿ ಭಾಗಿಯಾಗಿದ್ದೀರಿ, ಧನ್ಯವಾದಗಳು. ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿರದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕಾನ್ ಒತ್ತಿ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ತಿಳಿದವರೊಂದಿಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಶ್ರೀರಕ್ಷೆ. ಇನ್ನೊಂದು ಆಹಾರ ವಿಶೇಷದೊಂದಿಗೆ ಆಹಾರ ಯುಗದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.